ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, Russia ಈ S four hundred ಕೊನೆಯ ಬ್ಯಾಚ್ ಅನ್ನ ಭಾರತಕ್ಕೆ ಕೊಡೋದಿಲ್ವಾ? ಯಾಕಂದ್ರೆ ಈ ಸುದ್ದಿ ಕಳೆದ ಬಹಳಷ್ಟು ತಿಂಗಳಿಂದ ಹರಡ್ತಾ ಇದೆ. ನಮ್ಮ ಪಾರ್ಲಿಮೆಂಟ್ವರೆಗೂ ಕೂಡ ಈ ಸುದ್ದಿ ತಲುಪಿದೆ. ಅದಕ್ಕಾಗಿ Russia ಗೆ ಇವತ್ತು ಮುಂದೆ ಬಂದು ಈ ಕಾಂಟ್ರವರ್ಸಿಯ ಬಗ್ಗೆ ತನ್ನ ಅಫಿಷಿಯಲ್ ಹೇಳಿಕೆಯನ್ನ ಕೊಡಬೇಕಾಯಿತು. ಈಗ ಈ ಪೂರ್ತಿ ಸಮಸ್ಯೆ ಏನು ಇವರು ಕ್ಲಿಯರ್ ಮಾಡಿದ್ದಾರೆ. ಹಾಗೇನೆ ಈ ಎಲ್ಲದರ ಬಗ್ಗೆನೇ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ಹೇಳುವುದಕ್ಕೆ ಹೋಗ್ತಾ ಇದ್ದೇನೆ. ಸೊ ಗೆಳೆಯರೇ, ಏನಾಗಿದೆ ಅಂದ್ರೆ, ಈಗಿಂದ ಕೆಲವು ತಿಂಗಳ ಹಿಂದೆ ಹೆಚ್ಚು ಕಡಿಮೆ Russia ತನ್ನ ಎಲ್ಲಾ S four hundred ಅನ್ನ ಭಾರತಕ್ಕೆ ಸಪ್ಲೈ ಮಾಡಿದೆ. ಆದರೆ ಕೊನೆಯದೊಂದು ಯೂನಿಟ್ ಅಷ್ಟೇ ಉಳಿದಿದೆ. ಈಗ ಈ ಸುದ್ದಿ ಬಗ್ಗೆನೇ ಬಹಳಷ್ಟು ಚರ್ಚೆ ಆಗ್ತಾ ಇವೆ. ಹಾಗೇನೆ ಭಾರತಕ್ಕೆ ಅದರ ಅವಶ್ಯಕತೆಯೂ ಬಹಳಷ್ಟು ಇದೆ. ಯಾಕಂದ್ರೆ ಭಾರತವು ಸ್ಪೆಷಲಿ ಅದನ್ನು ಪಾಕಿಸ್ತಾನದ ಬಾರ್ಡರ್ನ ಮೇಲೆ ನಿಯೋಜಿಸುವುದಕ್ಕೆ ಬಯಸ್ತಾ ಇದೆ. ಆದರೆ ಈಗ ಈ S four hundred ಡೆಲಿವರಿ ಡಿಲೇ ಆಗಬಹುದು. ಯಾಕಂದ್ರೆ Russia ಗೆ S four hundred ಅನ್ನ ಮಾಡುವುದಕ್ಕಾಗಿ ಬಹಳಷ್ಟು ಮಟೀರಿಯಲ್ಗಳು ಸಪ್ಲೈ ಚೈನ್ ಕಾರಣದಿಂದಾಗಿ ಸರಿಯಾದ ಸಮಯಕ್ಕೆ ತಲುಪುವುದಕ್ಕೆ ಆಗ್ತಾ ಇಲ್ಲ. ಹಾಗೂ ಕೆಲವೊಂದು ಕಡೆ ಅಮೆರಿಕವು ಇದಕ್ಕೆ ಒಂದು ಸ್ಯಾಂಕ್ಷನ್ ಕೂಡ ಹಾಕಿದೆ. ಈ ಕಾರಣದಿಂದಾಗಿ Russia ಅವರ ಹತ್ತಿರ ರಾ ಮಟೀರಿಯಲ್ ತಲುಪ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈಗಿಂದ ಒಂದು ತಿಂಗಳ ಹಿಂದೆ ಪರಿಸ್ಥಿತಿಯು ಹೇಗಾಗಿತ್ತು ಅಂತಂದ್ರೆ, Russia ಈಗ ಡಿಲೇಯನ್ನ ಬಿಡಿ, ಈ ಕೊನೆಯ S four hundred ಅನ್ನ ಭಾರತಕ್ಕೆ ಕೊಡುವುದಕ್ಕೆ ಆಗೋದೇ ಇಲ್ಲ. ಹಾಗೂ ಈ ಕಾರಣದಿಂದಾಗಿ ಕೆಲವೊಂದು ಕಡೆ ಭಾರತದಲ್ಲಿರುವ ಡಿಫೆನ್ಸ್ ಕಮ್ಯುನಿಟಿಯ ಬಗ್ಗೆ ಬಹಳಷ್ಟು ಚರ್ಚೆಗಳಿದ್ದವು. ವಿಶೇಷವಾಗಿ ಹೇಳುವುದಾದ್ರೆ, ಚೀನಾ ಸರ್ಕಾರಿ ಮೀಡಿಯಾ, ಪಶ್ಚಿಮ ದೇಶದ ಮೀಡಿಯಾಗಳು ಭಾರತಕ್ಕೆ ಕೊನೆಯ S four hundred ಸಿಗುವುದಿಲ್ಲ ಅನ್ನೋ ಈ ಸುದ್ದಿಯ ಬಗ್ಗೆ ಬಹಳ ಮಜಾ ತಗೊಂಡು ಪ್ರಿಂಟ್ ಮಾಡ್ತಾ ಇದ್ದವು. ಅವರೆಲ್ಲರೂ ಬಹಳಷ್ಟು ಸಂತೋಷದಲ್ಲಿದ್ದರು. ಯಾಕಂದ್ರೆ ಇದರಿಂದ ಭಾರತದ ಮಿಲಿಟರಿ ಸ್ಟ್ರಾಟಜಿ ಬಹಳಷ್ಟು ದುರ್ಬಲ ಆಗಲಿದೆ. ಜೊತೆಗೆ Russia ತನ್ನ ಡಿಫೆನ್ಸ್ ಎಕ್ಸ್ಪೋರ್ಟ್ ಮಾಡುವ ಆಬ್ಲಿಗೇಷನ್ಗಳೇನಿವೆ ಅವುಗಳನ್ನು ಪೂರ್ತಿ ಮಾಡುವುದಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಭಾರತ ಹಾಗೂ Russia ನಡುವೆ ಒಂದು ಬಿರುಕು ಬರಬಹುದು ಅಂತ. ಹಾಗೇನೆ ಕೆಲವು ವೆಸ್ಟರ್ನ್ ನ್ಯೂಸ್ ಚಾನೆಲ್ಗಳು ಒಂದ್ ವೇಳೆ Russia ಭಾರತಕ್ಕೆ ಆಯುಧಗಳನ್ನು ಕೊಡುವುದಕ್ಕೆ ತಯಾರಾಗಿದ್ದರೂ ಕೂಡ ಆಗ ಕೆಲವು ನಿರ್ಬಂಧಗಳು ಹಾಗೂ ಸಪ್ಲೈ ಚೈನ್ ಬಹಳಷ್ಟು ಇಶ್ಯೂ ಇರುವ ಕಾರಣದಿಂದ Russia ಭಾರತಕ್ಕೆ ಸರಿಯಾದ ಸಮಯದಲ್ಲಿ ಡೆಲಿವರಿಯನ್ನ ಕೊಡುವುದಕ್ಕೇನೆ ಆಗುವುದಿಲ್ಲ ಅನ್ನೋದನ್ನ ಹೇಳುವುದಕ್ಕೆ ಪ್ರಾರಂಭಿಸಿತು. ಜೊತೆಗೆ ಅವರು ಭಾರತಕ್ಕೆ ಇದಕ್ಕಾಗಿ ಹೆಚ್ಚು ಕಡಿಮೆ ಒಂದು ವರ್ಷದವರೆಗೂ ವೇಟ್ ಮಾಡಬೇಕಾಗ್ತದೆ. ಇದರಿಂದಾಗಿ ಭಾರತದ ನಂಬಿಕೆಯು Russia ದ ಮೇಲೆ ಕಡಿಮೆ ಆಗ್ಬಿಡ್ತದೆ. ಹಾಗೂ ಭಾರತವು ಬರುವಂತಹ ಸಮಯದಲ್ಲಿ Russia ಗೆ ಆರ್ಡರ್ ಕೊಡುವ ಮೊದಲಿಗೆ ಈ Russia ಸರಿಯಾದ ಸಮಯಕ್ಕೆ ಆಯುಧದ ಡೆಲಿವರಿಯನ್ನು ಕೊಡುವುದಿಲ್ಲ, ಇಂಥದ್ರಲ್ಲಿ ಇವರಿಂದ ಆಯುಧಗಳನ್ನ ಖರೀದಿ ಮಾಡುವುದು ಸರಿಯಾಗಿದೆ ಅಥವಾ ಇಲ್ಲ ಅನ್ನೋದನ್ನ ನೂರು ಬಾರಿ ಯೋಚಿಸಲಿದೆ. ಹಾಗೇನೆ ಈ ವಿಷಯದ ಬಗ್ಗೆ ಕಳೆದ ಒಂದೆರಡು ವಾರಗಳ ಹಿಂದೆ ರೂಮರ್ಸ್ ಮತ್ತಷ್ಟು ವೇಗದಿಂದ ಹರಡುವುದಕ್ಕೆ ಪ್ರಾರಂಭಿಸಿತ್ತು. ಆದರೆ ಕೊನೆಯದಾಗಿ Russia ಈ ಸಮಸ್ಯೆ ಬಗ್ಗೆ ಇವತ್ತು ಒಂದು ಆಫೀಸಿಯಲ್ ಹೇಳಿಕೆಯನ್ನ ಕೊಟ್ಟಿದೆ ಹಾಗೂ ಸಪ್ಲೈ ಚೈನ್ನ ಮೂಲಕ ಈ ಎಲ್ಲಾ ವಿಷಯವನ್ನ ಕ್ಲಿಯರ್ ಮಾಡಿದೆ. ಆಕ್ಚುಲಿ Russia ದ S four hundred ಮಾಡುವ ಕಂಪನಿಯಾಗಿರುವಂತಹ ರೋಸೋಬೋರೋನ್ ಎಕ್ಸ್ಪೋರ್ಟ್ನ ಸಿಇಒ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಇಲ್ಲಿಯವರೆಗೂ ಭಾರತಕ್ಕೆ ನಾವು ಎಷ್ಟು ಪ್ರಮಾಣದಲ್ಲಿ S four hundred ನ ಯೂನಿಟ್ ಅನ್ನ ಏನು ಕೊಟ್ಟಿದ್ದೀವಿ ಅವುಗಳೆಲ್ಲವೂ ಸರಿಯಾದ ಸಮಯಕ್ಕೆ ತಲುಪಿವೆ. ಆದ್ರೆ ಈಗ ಕೊನೆಯದೊಂದೇ ಉಳಿದಿದೆ, ಈಗ ಅದನ್ನು ಕೂಡ ಸರಿಯಾದ ಸಮಯಕ್ಕೇನೆ ಕೊಡಲಿದ್ದೇವೆ ಅಂತ ಹೇಳಿದ್ದಾರೆ. ಹಾಗೇನೆ ಅವರು ಸಪ್ಲೈ ಚೈನ್ನ ಕೆಲವು ಇಶ್ಯೂ ಅಂತ ಖಂಡಿತ ಇದೆ, ಆದರೆ ನಾವು ಸರಿಯಾದ ಸಮಯದಲ್ಲಿ ಅದನ್ನು ಸಾಲ್ವ್ ಮಾಡಲಿದ್ದೇವೆ ಹಾಗೂ ಭಾರತಕ್ಕೆ ಯಾವುದೇ ಪರಿಸ್ಥಿತಿಯಲ್ಲೂ ಟೈಮ್ಕಿಂತ ಮುಂಚಿತವಾಗಿ S four hundred ಅನ್ನ ನಾವು ಕೊಡಲಿದ್ದೇವೆ. ಹಾಗೇನೆ ಈ ಸುದ್ದಿಯಿಂದ ಈಗ ಪಶ್ಚಿಮ ದೇಶದ ಮೀಡಿಯಾದ ಜೊತೆಗೇನೆ ಚೀನಾ ಮೀಡಿಯಾದ ಬಾಯಿಗೂ ಬೀಗ ಹಾಕಿದೆ. ಸೊ ಇದರಿಂದ Russia ಹಾಗೂ ಭಾರತ ರಿಲೇಷನ್ನ ಇಂಟ್ಯಾಕ್ಟ್ ಈಗ ಪೂರ್ಣ ಪ್ರಮಾಣದಲ್ಲಿದೆ ಹಾಗೂ ಮುಂದೆನೂ ಕೂಡ ಗಟ್ಟಿಯಾಗಿರ್ತದೆ. ಸೊ ಗೆಳೆಯರೆ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಮಸ್ಕಾರ.